ನೀವು ಲೆಕ್ಕ ತಗೋಕ್ ಬಂದಿದ್ರ, ರೋಡಲ್ಲಿ ಯಾರು ಲೆಕ್ಕ ಕೊಡಲ್ಲ. ನೀವು ಬನ್ನಿ, ಕೊಡ್ತೀವಿ ನಾವೇ.
ಆಫೀಸಲ್ಲಿ ಚೇಂಬರ್ ಇದೆ, ಕೂತ್ಕೊಳ್ಳಿ.
ಐದೇ ನಿಮಿಷ ಬರ್ತಾರವ್ರು. ಏ ಪುನೀತ್ ಅಣ್ಣ ಫೋನ್ ಮಾಡು.
ಆಫೀಸಲ್ಲಿ ಚೇಂಬರ್ ಇದೆ, ಕೂತ್ಕೊಳ್ಳಿ.
ಒಂದ್ ನಿಮಿಷ.
ಬರ್ತಾರೆ, ಲೆಕ್ಕ ಕೊಡ್ತಾರೆ.
ವಾದ ಮಾಡೋದು ಏನು ಪ್ರಯೋಜನ ಇಲ್ಲ.
ಒಂದು ನಿಮಿಷ ಸರ್.
ಯಾರ್ಯಾರು ಮುಖಂಡರು ಬಂದಿದ್ದಾರೆ ಬಾ ಗುರು.
ಸುಮ್ನೆ ಇದೀವಿ. ನಿಮ್ ಇವನ್ನೆಲ್ಲ ಕರ್ಕೊಂಡ್ ಬನ್ರಿ.
ನೀನ್ ಬಹುವಚನನೇ ಮಾತಾಡ್ತಾ ಇದೀನಿ. ನೀನ್ ಮಾತಾಡಿರೋ ಲೆಕ್ಕ ನೋಡಿದ್ರೆ ನಾವು ಬೇರೆನೆ ಮಾತಾಡ್ಬೇಕು.
ಆ,
ನಾವು ಏನ್ ಕ್ಲೀನ್ ಆಗಿ ಮರ್ಯಾದೆ ಕೊಟ್ಟು ಸಂತೋಷ್ ರೆಡ್ಡಿ ಅವರೇ
ನಿನ್ನೊಬ್ಬನ್ನ ಬರಕ್ ಹೇಳ್ತಾ ಇದೀವ.
ಇಲ್ಲಿ ಯಾವ ಬೌನ್ಸರ್ಸ್ಗೆ ಅಲೋ ಇಲ್ಲ,
ಮೇಲೆ ಬನ್ನಿ, ಯಾರ್ಯಾರು ಬಂದಿದ್ದೀರಿ ಬನ್ನಿ.
ಕೂತ್ಕೊಳ್ಳಿ ಅಂತಾನೆ ಹೇಳಿರೋದು,
ಹಾ
ವಿಡಿಯೋಗಲೋ ಇಲ್ಲ.
ಯಾವ
ತಪ್ಪೇನಿದೆ?
ಇದು ನಮ್ಮ ಪ್ರೈವೇಟ್ ಪ್ರಾಪರ್ಟಿ, ಇಲ್ಲಿ ಒಳಗೆ ಯಾರು ಬರ್ಬೇಕು ನಾವು ಡಿಸೈಡ್ ಮಾಡ್ತೀವಿ.
ಬೌನ್ಸರ್ಸ್ಗೂ ಯಾವ ಅಲೋ ಇಲ್ಲ. ನೀನ್ ಬಂದಿದ್ಯಾ? ಯಾರು ಬಂದಿದ್ದಾರೆ? ಮೇಡಮ್ ಬಂದಿದ್ದಾರೆ, ಇವ್ರು ಬಂದಿದ್ದಾರೆ, ನಿಮ್
ನೀವು ಕೇಳಿದೀರಾ, ನೀವು ಬನ್ನಿ.
ಹಾ ಬನ್ನಿ, ನಿಮ್ಮೊಬ್ಬರನ್ನ ಕರಿತಾ ಇದೀವಾ, ಕರ್ಕೊಂಡ್ ಬನ್ನಿ.
ಮುಖಂಡರು ಯಾರು ಬಂದಿದ್ದಾರೆ? ಸಂತೋಷ್ ರೆಡ್ಡಿ ಬಾ ಮೇಲೆ ತಗೋ ಲೆಕ್ಕ. ನೀನ್ ಯಾರು ಅಗೋರ
ಕ್ಯಾಮ್ರಾ ಇಟ್ಕೊಂಡೆ ಬನ್ನಿ,
ಹಾ
ನೋಡಲ್ಲ.
ಆನಲ್ಲಿ ವಿಡಿಯೋ ಇಟ್ಕೊಂಡೆ ಬನ್ನಿ.
ನೀವು ಬಂದಿರೋದಕ್ಕೆಲ್ಲ ವಿಡಿಯೋ ಇದೆ, ನೀವು ಮಾಡ್ಕೊಂಡಿದ್ದೀರಿ ಪ್ರೆಸ್ ಮೀಟ್.
ಅದ ಅದೇಂಗಾಗುತ್ತೆ? ರೋಡಲ್ಲಿ ಯಾವನಾದ್ರೂ ಲೆಕ್ಕ ಕೊಡ್ತಾನ? ರೋಡಲ್ಲಿ ಯಾವನಾದ್ರೂ ಲೆಕ್ಕ ಕೊಡ್ತಾನ?
ಇವಾಗ ನಿಮ್ಮೊಬ್ಬರನ್ನ ಕರಿತಾ ಇದಾರಾ? ನಿಮ್ಮೊಬ್ಬರನ್ನ ಕರಿತಾ ಇದಾರಾ?
ಏ ವಿಡಿಯೋ ಮಾಡೋ. ರೋಡಲ್ಲಿ ಯಾವನಾದ್ರೂ ಲೆಕ್ಕ ಕೊಡ್ತಾನ ನಿನ್ಗೆ?
ಇವಾಗ ನಿಮ್ಮೊಬ್ಬರನ್ನೇ ಕರಿತಾ ಇದಾರಾ?
ಮೇಲೆ ಬಾ.
ಅಲ್ಲ, ನೀವು ಕೇಳಿದೀರ, ಕೇಳಿದ್ರೆ ತಗೊಳ್ಳಿ ಅಂದ್ರೆ ತಗೊಳಕ್
ಅಲ್ಲ ಅಲ್ಲ, ಒಬ್ಬರನ್ನೇ ಕರಿತಾ ಇದಾರಾ? ಬೌನ್ಸರ್ಸ್ ಏನಕ್ಕೆ? ಏನು ಗಲಾಟೆ ಮಾಡಕ್ ಕರ್ಕೊಂಡ್ ಬಂದಿದ್ದೀರಾ?
ಮೀಡಿಯಾ ಮುಂದೆ ಏನಂದೆ ನೀನು? ಹಾ, ಕಾಯಿಸ್ತಾ ಇದಾರೆ, ಇನ್ನೂ ಇಷ್ಟೊತ್ತಾದ್ರೆ ನಾವು ಬರಲ್ಲ, ಯಾರು
ಕಾಯಿಸ್ತಾ ಇದ್ದೀರಾ? ಹಾ, ಬಂದಿಲ್ಲ.
ನಾವು ಕಾಯಿಸ್ತಾ ಇದ್ದಿಲ್ಲ, ಕರಿತೀವಿ ತಾನೆ.
ಬಂದಿಲ್ಲ, ಯಾರು ಕಾಯಿಸಲ್ಲ, ಇಲ್ಲಿ ಯಾರು ಗಾಂಡುಗಳಲ್ಲ.
ನೀವ್ ಇಲ್ಲಿ ಬಂದಿದ್ರೆ ಗೊತ್ತಾಗ್ತಿತ್ ನಮ್ಗೆ.
ಅವತ್ತೇ
ಅಲ್ಲೆಲ್ಲ ಹೋಗಿ
ಎಲ್ಲ ಗಂಡಸೆ ಇರೋದು.
ಅವತ್ತೇ
ಮೂಲೆಯಲ್ಲಿ ನಿಂತ್ಕೊಂಡ್ರೆ ಗೊತ್ತಾಗತ್ತಾ?
ಬಾ ಮೇಲೆ ಲೆಕ್ಕ ಕೊಡ್ತೀವಿ.
ಲೆಕ್ಕಗಳೆಲ್ಲ ಅವತ್ತೇ ತೆಗ್ದಿಟ್ಟಿದ್ದಾರೆ ಪ್ರಿಂಟ್ಔಟ್.
ಭಾಷೆ ನಮಗೂ ಬರುತ್ತೆ. ಚಕ್ರವರ್ತಿ ಅಣ್ಣ ಏನಂದೆ ನೀನು? ಅಯೋಗ್ಯ ಅಂದೆ ತಾನೆ. ಮೆಟ್ಟಲ್ಲಿ ಹೊಡಿತೀವಿ, ಮೆಟ್ಟಲ್ಲಿ ಮೆಟ್ಟಲ್ಲಿ ಹೊಡಿತೀವಿ.
ಮೇಲೆ ಆಫೀಸ್ ಇದೆ, ಸೀದಾ ಬರ್ಬೇಕು, ನ್ಯೂಸೆನ್ಸ್ ಕ್ರಿಯೇಟ್ ಮಾಡಬಾರ್ದು. ಸೀದಾ ಒಬ್ಬ ಬರ್ಬೇಕು, ಕುತ್ಕೋಬೇಕು, ಲೆಕ್ಕ ಕೇಳ್ಬೇಕು, ಹೋಗ್ಬೇಕು. ಏನ್ ಬಾಡಿಗಾರ್ಡ್ ಹಾಕೊಂಡ್ ಬರಕ್ ಯಾರಂತವನು? ಅವ್ನು ಯಾವನು ಏನ್ ಬಾಡಿಗಾರ್ಡ್ ಹಾಕೊಂಡ್ ಬಂದು ಏನ್ ಅನ್ಕೊಂಡಿದ್ದಾನೆ ಅವನು? ಇಲ್ಲಿ ಬಂದು ಎಲ್ಲರ ಮೇಲೆ ಗಲಾಟೆ ಮಾಡೋದು ಅವಶ್ಯಕತೆ ಏನಿದೆ? ಏ, ಇಲ್ಲಿ ಯಾರ್ಯಾರು ನಮ್ಮ ಹುಡುಗರು ಇದ್ದೀರೇನಪ್ಪ ಜಾಸ್ತಿ? ಬರ್ಬೇಕು, ಅವ್ನ ಪಾಡಿಗೆ ಅವ್ನು ಬರ್ಬೇಕು. ಏನಕ್ಕೆ ಐವತ್ತರವತ್ತು ಜನ ಹಾಕೊಂಡ್ ಬರೋದು ಆಫೀಸ್ ಹತ್ರಕ್ಕೆ?
ಅಲ್ಲಿ ಬರುವಾಗ ಹೋದ್ರಲ್ಲಿ ಗಲಾಟೆ
ಏನು ಗಲಾಟೆ ಆಗುತ್ತೆ? ನಿಮಗೆ ಯಾರು ಮಾಹಿತಿ ಕೊಡೋರು? ನಿಮಗೆ ಯಾರು ಮಾಹಿತಿ ಕೊಡೋರು? ಸುಮ್ನೆ ಇಲ್ಲದೆಲ್ಲ ನ್ಯೂಸೆನ್ಸ್ ಕ್ರಿಯೇಟ್ ಮಾಡಬಾರ್ದು. ಇಲ್ಲಿ ಆಫೀಸ್ ಹತ್ರ ಬಂದು ಲೆಕ್ಕ ತಗೋಬೇಕಲ್ವಾ? ನೀಟಾಗಿ ಬರ್ಬೇಕು, ಲೆಕ್ಕ ತಗೋಬೇಕು, ಹೋಗ್ಬೇಕು.
ಇನ್ನೊಂದು ಸುಳ್ಳು ಹೇಳ್ತಾರೆ, ಕೊಲೆ ಬೆದರಿಕೆ ಹಾಕಿದ್ರೆ ಅದಕ್ಕೆ ಬೌನ್ಸರ್ ಕರ್ಕೊಂಡ್ ಬಂದ್ವಿ ಅಂದ್ರೆ ಸುಳ್ಳು ಹೇಳ್ತಾರೆ.
ಲೆಕ್ಕ ಕೇಳಿಲ್ಲ ನಾನು.